ನರೇಗಾ ಕೆಲಸಗಳಲ್ಲಿ ಬಹಳಷ್ಟು ಹಗರಣಗಳು ನಡೀತಿವೆ ಎನ್ನುವ ಆರೋಪಗಳು ಕೇಳಿ ಬರ್ತಿವೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೆಡ್ಡಿಂಪಲ್ಲಿ ಗ್ರಾಮದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ರೆಡ್ಡಪ್ಪ ಜಮೀನಿನಿಂದ ಗುಂದೇಡು ಗ್ರಾಮದ ಮುಖ್ಯ ರಸ್ತೆಯ ತನಕ ಕಾಲುವೆ ಅಭಿವೃದ್ಧಿ ಕಾಮಗಾರಿಯನ್ನು ಮಾಡಲಾಗ್ತಿದ್ದು, ನರೇಗಾ ಕಾಮಗಾರಿಯಲ್ಲಿ ಕೆಲಸಗಾರರನ್ನ ಇಟ್ಟು ಮಾಡಬೇಕಾದಂತಹ ಕೆಲಸಗಳನ್ನು ಯಂತ್ರೋಪಕರಣಗಳನ್ನು ಇಟ್ಟು ಮಾಡ್ತಿದ್ರು. ರೋಣೂರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮಾತ್ರ ಜಾಣ ಕುರುಡರಂತೆ ವರ್ತನೆ ಮಾಡ್ತಿದ್ದಾರೆ. ಕಾಲುವೆ ಅಭಿವೃದ್ಧಿ ನರೇಗಾ ಕೆಲಸಕ್ಕೆ ಜೆಸಿಬಿಗಳ ಬಳಕೆ ಮಾಡಲಾಗ್ತಿದೆ. ಅಂದಾಜು ಮೊತ್ತ ಎಂಟು ಲಕ್ಷಕ್ಕೂ ಅಧಿಕ ಮೊತ್ತದ ಕಾಮಗಾರಿಯಾಗಿದ್ದು, ಈ ಗ್ರಾಮ ಪಂಚಾಯಿತಿಯಲ್ಲಿ ಬಹುತೇಕ ಗ್ರಾಮ ಪಂಚಾಯಿತಿ ಸದಸ್ಯರೇ ಕೆಲಸಗಳನ್ನು ಮಾಡ್ತಾರೆ ಎನ್ನುವ ಆರೋಪಗಳು ಸಹ ಕೇಳಿಬರ್ತಿವೆ. ಜನರ ಸೇವೆ ಮಾಡ್ತೇವೆ ಅಂತ ಜನರಿಂದ ಮತವನ್ನು ಪಡೆದು ತಮ್ಮ ಜೇಬು ತುಂಬಿಸ್ಕೊಳ್ತಿರ್ತಕ್ಕಂಥ ಕೆಲಸಗಳನ್ನು ಇದೀಗ ಅಧಿಕಾರಿಗಳು ಮಾಡ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯರು ಈ ಒಂದು ಕೆಲಸಗಳನ್ನು ಮಾಡ್ತಿದ್ದಾರೆಯೇ ಅನ್ನುವಂತಹ ಪ್ರಶ್ನೆಗಳು ಇದೀಗ ಸಾರ್ವಜನಿಕರನ್ನ ಕಾಡ್ತಾ ಇದೆ. ಸರ್ಕಾರದ ಸುತ್ತೋಲೆಯ ಪ್ರಕಾರ ಗ್ರಾಮ ಪಂಚಾಯಿತಿ ಸದಸ್ಯರು ಯಾವುದೇ ಕಾಮಗಾರಿಗಳನ್ನು ಮಾಡಬಾರದು ಅನ್ನೋ ಆದೇಶವಿದ್ರೂ ಸಹ ಈ ಗ್ರಾಮ ಪಂಚಾಯಿತಿಯಲ್ಲಿ ರೆಡ್ಡಿಂಪಲ್ಲಿ ಗ್ರಾಮದಲ್ಲಿ ನಡೆಯುತ್ತಿರುವ ಕಾಮಗಾರಿಯನ್ನು ಅದೇ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್ ಕಾಮಗಾರಿಗಳನ್ನು ಮಾಡ್ತಿದ್ದಾರೆಂದು ಸಾರ್ವಜನಿಕರು ಮಾಹಿತಿ ನೀಡಿದ್ದಾರೆ. ಹೀಗಾಗಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕಿದೆ. Vimala Deepak, news five.
Reddampalli Ronur panchayat Reddappa ಅವರು ಕಾಮಗಾರಿ ಕೆಲಸ ಮಾಡ್ತಾಯಿದ್ದಾರೆ, ಎನ್ ಆರ್ ಜಿ ಕೆಲಸ. ಅವರು ನಾವು ಕೆಲಸ ಮಾಡಿದ್ರೆ ಜೆ ಸಿ ಬಿಗಳಲ್ಲಿ ಅಬ್ಜ ಅಬ್ಜೆಕ್ಷನ್ ಮಾಡ್ತಾರೆ.
ಮಂಜುನಾಥ್. ಮಂಜುನಾಥ್.
ಇವಾಗ ಅವ್ರನ್ನ ಅವ್ರಿಗೆ ಮಾತ್ರ ಎನ್ ಎಮ್ ಆರ್ ತೆಗಿತಾರೆ, ನಮ್ಮ ನಮಗೆ ಎನ್ ಎಮ್ ಆರ್ ತೆಗಿತಾ ಇಲ್ಲ. ಇವಾಗ ಅವರು ಜೆ ಸಿ ಬಿ ಕೆಲಸ ಮಾಡ್ತಾಯಿದ್ದಾರೆ. ಇದಕ್ಕೇನೋ ಪರಿಷ್ಕಾರ ನೀವೇ ನೀಡಿಕೊಡಿ.
M G N R G
N M R ತೆಗಿತಾ ಇಲ್ಲ.
ಅವ್ರು ತೆಗಿತಾ ಇದ್ದಾರೆ.
ಇವಾಗ ಇವಾಗ ಅವ್ರಿಗೆ ತೆಗಿತಾ ಇದ್ದಾರೆ ಎನ್ ಎಮ್ ಆರ್.
ಜೆ ಸಿ ಬಿಲಿ ಮಾಡೋದು ತೆಗಿತಾರೆ.
ಇವಾಗ ಜೆ ಸಿ ಬಿಲಿ ಕೆಲಸ ಮಾಡ್ತಾ ಇದ್ದಾರೆ. ಬೇಕಾದರೆ ನೀವೇ ಬಂದು ಪ್ರೂಫ್ ಮಾಡೋಣ.
ಯಾರು ಕೆಲಸ ಮಾಡ್ತಾರದು?
ಆರ್ ಟಿ ಮಂಜುನಾಥ್, ರೆಡ್ಡಂಪಲ್ಲಿ.
ಹಾಂ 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 ಎಲ್ಲಿಂದ ಎಲ್ಲಿವರೆಗೂ ಅದು?
ಹಾಂ,
ಎಲ್ಲಿಂದ ಎಲ್ಲಿವರೆಗೂ?
ರೆಡ್ಡಪ್ಪ ಹೊಲ ತನಕ ಬಂದು ಇದು ಕೆರೆ ತನಕ.
ಹಾಂ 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 ಎಷ್ಟು ಲಕ್ಷ ಕಾಮಗಾರಿ ಅದು?
ಎಂಟು ಲಕ್ಷ ಎಂಬತ್ತು ಚಿಲ್ಲರೆ ಅದು.
ಹಾಂ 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 ನಿಮಗೊಂದು ನೀವು ಮಾಡಿದ್ರೆ ಕೆಲಸ ಬಿಡು.
ನಾವು ಕೆಲಸ ಮಾಡಿದ್ರೆ ಅವ್ರು ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ.
ಹಾಂ
ನಮ್ಮ ಕೆಲಸಗಳಲ್ಲಿ ಇವಾಗ ಎನ್ ಎಮ್ ಆರ್ ತೆಗಿತಾ ಇಲ್ಲ.
ಹಾಂ
ಇವಾಗ ಅವ್ರು ಕೆಲಸ ಮಾಡ್ತಾರೆ, ಅವ್ರು ಎನ್ ಎಮ್ ಆರ್ ತೆಗಿತಾ ಇದ್ದಾರೆ.
ಹಾಂ
ಇವಾಗ ನಾವು ಬಂದೀವಿ, ಇವಾಗ ನಿಮಗೆ ಇನ್ಫಾರ್ಮ್ ಮಾಡ್ತಾ ಇದ್ದೀವಿ.
ಓಕೆ ಓಕೆ ನಿಮ್ಮ ಹೆಸ್ರೇನು?
ನಮ್ಮ ಹೆಸರು ಅನಿಲ್ ಕುಮಾರ್ ಅಂತ.
ಓಕೆ.